ಇವತ್ತಿನ ವಿಡಿಯೋದಲ್ಲಿ ಬೇಕ್ರಿಗಿಂತನೂ ರುಚಿಯಾಗಿ ಸಾಫ್ಟಾಗಿರುವಂತಹ ಡೋನಟನ್ನು ಮನೇಲೇ ಹೇಗೆ ಮಾಡೋದಂತ ತೋರಿಸ್ತಾ ಇದ್ದೀನಿ. ಸ್ವಲ್ಪ ಸಾಮಗ್ರಿನ ಉಪಯೋಗಿಸ್ಕೊಂಡ್ರೆ ಸಾಕು, 10ರಿಂದ 15 ಆಗುವಷ್ಟು ಡೋನಟ್ಗಳು ರೆಡಿ ಆಗುತ್ತೆ. ಹಾಗೆ ತಿನ್ನೋದಕ್ಕೂ ಸಹ ತುಂಬ ರುಚಿಯಾಗಿ ಸಾಫ್ಟಾಗಿರುತ್ತೆ. ಒಂದು ದಿನ ಇಟ್ಟರೂ ಸಹ ಇದು ಗಟ್ಟಿಯಾಗೋದಿಲ್ಲ. ನಾನಿವತ್ತು ತೋರಿಸ್ತಾ ಇರುವಂಥ ಅಳತೆಲಿ ಒಂದು ಸಲ ನೀವು ಡೋನಟ್ನ ಮಾಡಿದ್ರೆ 100% perfect ಕರೆಕ್ಟಾಗಿ ಬರುತ್ತೆ. ಬನ್ನಿ ಡೋನಟನ್ನು ಮಾಡೋದು ಹೇಗೆ ಅಂತ ನೋಡೋಣ. ಮೊದಲಿಗೆ 1 ಕಪ್ ಆಗುವಷ್ಟು ಬೆಚ್ಚಗಿರುವಂತಹ ಹಾಲನ್ನು ಹಾಕ್ಕೊಳ್ತಾ ಇದ್ದೀನಿ. ತುಂಬಾ ಬಿಸಿ ಇರಬಾರ್ದು, ಹಾಗೆ ತುಂಬಾ ತಣ್ಣಗಿರಬಾರ್ದು. ಹಾಲೇನಾದರೂ ತುಂಬ ಬಿಸಿ ಅಥವಾ ತುಂಬ ತಣ್ಣಗಿದ್ಬಿಟ್ರೆ ನಾವು ಹಾಕುವಂತಹ is to active ಆಗೋದಿಲ್ಲ. ಹಾಗಾಗಿ ಉಗ್ರು ಬೆಚ್ಚಗೆ ಅಂತ ಹೇಳ್ತೀವಲ್ಲ, ಅಷ್ಟು ಬಿಸಿ ಇರುವಂತಹ ಹಾಲನ್ನು 1 ಕಪ್ ಆಗುವಷ್ಟು ಒಂದು ಬೌಲ್ಗೆ ಹಾಕ್ಕೊಂಡಿದ್ದೀನಿ. ಈಗ ಈ ಹಾಲಿಗೆ 3 ಟೀ ಸ್ಪೂನ್ ಆಗುವಷ್ಟು ಇನ್ಸ್ಟೆಂಟ್ ಡ್ರೈ ಈಸ್ಟನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇದು ನಿಮಗೆ ಎಲ್ಲ ಸೂಪರ್ ಮಾರ್ಕೆಟ್ಗಳಲ್ಲಿ, ಆನ್ಲೈನ್ಗಳಲ್ಲಿ ಸಿಗುತ್ತೆ. ಇದರಲ್ಲಿ ಎರಡು ರೀತಿಯಾಗಿ ಬರುತ್ತೆ. ಒಂದು ಡ್ರೈ ಈಸ್ಟ್ ಅಂತ ಮಾತ್ರ ಇರುತ್ತೆ, ಇನ್ನೊಂದು ಇನ್ಸ್ಟೆಂಟ್ ಡ್ರೈ ಈಸ್ಟ್ ಅಂತ ಇರುತ್ತೆ. ಇನ್ಸ್ಟೆಂಟ್ ಡ್ರೈ ಈಸ್ಟನ್ನು ಬಳಸ್ಕೊಂಡ್ರೆ ನಮಗೆ ಅದು ಸ್ವಲ್ಪ ಬೇಗ ಆ್ಯಕ್ಟಿವ್ ಆಗುತ್ತೆ. ಹಾಗಾಗಿ ನಾನು ಇನ್ಸ್ಟೆಂಟ್ ಡ್ರೈ ಈಸ್ಟನ್ನು 3 ಟೀ ಸ್ಪೂನ್ ಆಗುವಷ್ಟು ಹಾಕ್ಕೊಂಡು ಇದನ್ನು ನೀಟಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈಸ್ಟನ್ನು ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡಿ. ಅದರಲ್ಲಿ ಸ್ವಲ್ಪ ಗಂಟುಗಳಾಗತ್ತೆ ಹಾಲು ಬಿಸಿ ಇರೋ ಕಾರಣ. ಹಾಗಾಗಿ ಒಂದ್ಸಲ ಪೂರ್ತಿಯಾಗಿ ಮಿಕ್ಸ್ ಮಾಡಿಕೊಂಡು ಒಂದು ತಟ್ಟೆನ ಮುಚ್ಚಿ ಇದನ್ನು ಆ್ಯಕ್ಟಿವ್ ಆಗೋದಕ್ಕೆ 10 ನಿಮಿಷ ಬಿಡಬೇಕು. ತುಂಬ ಜಾಸ್ತಿ ಸಮಯನೂ ಸಹ ಬಿಡೋದು ಬೇಡ. ನೋಡಿ, 10 ನಿಮಿಷದ ನಂತರ ತೋರಿಸ್ತಾ ಇದ್ದೀನಿ. ಮೇಲೆಲ್ಲ ನಮಗೆ ಈ ರೀತಿ ನೊರೆಯಾಗಿ ಬಂದಿದೆ ಅಂತ ಅಂದರೆ ಈಸ್ಟ್ ಚೆನ್ನಾಗಿ ಆ್ಯಕ್ಟಿವ್ ಆಗಿದೆ ಅಂತ ಅರ್ಥ. ಈಗ ಹಾಲಲ್ಲಿ ಇದನ್ನು ಒಂದ್ಸಲ ಪೂರ್ತಿಯಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಹಾಲಿಗೆ ಕಂಪ್ಲೀಟಾಗಿ ಇದು ಮಿಕ್ಸ್ ಆಗಬೇಕು. ಆ ರೀತಿ ಮಿಕ್ಸ್ ಮಾಡಿಕೊಂಡು ಸೈಡಲ್ಲಿ ತೆಗೆದಿಟ್ಕೊಂಡಿದ್ದೀನಿ. ಈಗ ಒಂದು ಬೌಲ್ಗೆ 3 ಕಪ್ ಆಗುವಷ್ಟು ಮೈದಾ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. 3 ಟೀ ಸ್ಪೂನ್ ಆಗುವಷ್ಟು ಡ್ರೈ ಈಸ್ಟಿಗೆ 3 ಕಪ್ ಆಗುವಷ್ಟು ಮೈದಾ ಹಿಟ್ಟು ಬೇಕಾಗತ್ತೆ. ನಂತರ 3/4 ಕಪ್ ಆಗುವಷ್ಟು ಸಕ್ಕರೆನ ಪುಡಿ ಮಾಡಿ ಸೇರಿಸ್ಕೊಂಡಿದ್ದೀನಿ. ಯಾವುದೇ ಬೇಕ್ರಿ ತಿಂಡಿಗಳನ್ನ ಮಾಡಬೇಕಾದ್ರೆ ಸ್ವಲ್ಪ ಹದ ಅಥವಾ ಅಳತೆ ವ್ಯತ್ಯಾಸ ಆದರೂ ಸಹ ಸರಿಗೆ ಬರಲ್ಲ. ಹಾಗಾಗಿ ಪ್ರತಿಯೊಂದನ್ನು ಅಳತೆ ಪ್ರಕಾರನೇ ಹಾಕೊಳ್ಳಿ. ನಂತರ 1/4 ಟೀ ಸ್ಪೂನ್ ಆಗುವಷ್ಟು ಉಪ್ಪನ್ನ ಸೇರಿಸ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಾವು ಹಾಕಿರುವಂತಹ ಉಪ್ಪು ಸಕ್ಕರೆ ಎಲ್ಲ ಪೂರ್ತಿಯಾಗಿ ಮಿಕ್ಸ್ ಆಗೋ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಆ್ಯಕ್ಟಿವ್ ಆಗಿರುವಂತಹ ಹಾಲನ್ನು ಇಟ್ಟಿದ್ವಲ್ಲ, ಅದನ್ನು ಕಂಪ್ಲೀಟಾಗಿ ಇದಕ್ಕೆ ಸೇರಿಸ್ಕೊಂಡ್ಬಿಡಬೇಕು. ಅಂದರೆ 3 ಕಪ್ ಆಗುವಷ್ಟು ಮೈದಾ ಹಿಟ್ಟಿಗೆ 3 ಟೀ ಸ್ಪೂನ್ ಆಗುವಷ್ಟು ಡ್ರೈ ಈಸ್ಟ್ ಬೇಕಾಗುತ್ತೆ. ಹಾಗೆ 1 ಕಪ್ ಆಗುವಷ್ಟು ಹಾಲು ಕರೆಕ್ಟಾಗಿ ಆಗುತ್ತೆ. ಎಕ್ಸ್ಟ್ರಾ ನೀರೇನು ಸೇರಿಸೋದು ಬೇಡ. ಒಂದು ವೇಳೆ ಹಿಟ್ಟು ನಿಮಗೆ ಸ್ವಲ್ಪ ಗಟ್ಟಿ ಆಯಿತು ಅಂತ ಅನಿಸಿದ್ರೆ ಹಾಲು ಅಥವಾ ನೀರು ಯಾವುದನ್ನಾದರೂ ಸೇರಿಸ್ಕೊಂಡು ಹಿಟ್ಟನ್ನು ಮಿಕ್ಸ್ ಮಾಡ್ಕೋಬೋದು. ನಾನು ತೋರಿಸಿರುವಂಥ ಅಳತೆಗೆ ಎಕ್ಸ್ಟ್ರಾ ನೀರಾಗಲಿ ಹಾಲಾಗಲಿ ಅದು ಯಾವುದು ಬೇಕಾಗಲಿಲ್ಲ, ಅಳತೆ ಕರೆಕ್ಟಾಗಿತ್ತು. ಹಾಗಾಗಿ ಹಿಟ್ಟನ್ನು ಚೆನ್ನಾಗಿ ನಾದ್ಕೊಂಡು ಇದಕ್ಕೆ 1 ಟೇಬಲ್ ಸ್ಪೂನ್ ಆಗುವಷ್ಟು ಬೆಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಬೆಣ್ಣೆನ ಈ ಸಂದರ್ಭದಲ್ಲಿ ಸೇರಿಸೋದ್ರಿಂದ ಹಿಟ್ಟು ನಮಗೆ ಕೈಗೆ ಅಂಟೋದಿಲ್ಲ. ಮೇಯ್ನ್ ನಾವು ಡೋನಟ್ಗಳನ್ನ ಮಾಡಬೇಕಾದ್ರೆ ಹಿಟ್ಟನ್ನು ಏನಿಲ್ಲ ಅಂದರೂ 10ರಿಂದ 15 ನಿಮಿಷ ಚೆನ್ನಾಗಿ ನಾದ್ಕೋಬೇಕು. ಅದರಲ್ಲಿರುವಂತಹ ಪದ್ರ ಪದ್ರ ಟೆಕ್ಸ್ಚರ್ ಏನಿದೆ ಅದೆಲ್ಲ ಹೋಗಿ ಕಂಪ್ಲೀಟಾಗಿ ಹಿಟ್ಟು ಸಾಫ್ಟ್ ಆಗಬೇಕು.
ಅಲ್ಲಿವರೆಗೂ ಇದನ್ನು ನಾದ್ಕೋಬೇಕಾಗತ್ತೆ. ಬೇಕ್ರಿಗಳಲ್ಲಾದರೆ ಮಿಷಿನ್ಗೆ ಹಾಕ್ಬಿಡ್ತಾರೆ, ಹಿಟ್ಟು ಚೆನ್ನಾಗಿ ಸಾಫ್ಟ್ ಆಗುತ್ತೆ. ನಾವು ಮನೇಲಿ ಮಾಡ್ತಾ ಇರೋದ್ರಿಂದ, ಕೈಯಲ್ಲಿ ಮಾಡ್ತಾ ಇರೋದ್ರಿಂದ ನೀಟಾಗಿ ಇದನ್ನು ಸಾಫ್ಟ್ ಆಗೋವರೆಗೂ 15 ನಿಮಿಷ ಚೆನ್ನಾಗಿ ನಾದ್ಕೋಬೇಕು. ನಾವು ನಾದೋದ್ರಿಂದ ಹಿಟ್ಟು ಸಾಫ್ಟ್ ಆಗುತ್ತೆ, ಹಾಗೆ ನಮ್ಮ ಕೈಗೂ ಸಹ ಅಂಟೋದಿಲ್ಲ, ಹಿಟ್ಟು ಸಹ ನೈಸ್ ಆಗುತ್ತೆ. ಆ ರೀತಿಯಾಗಿ ನಾದ್ಕೋಬೇಕು. ನೋಡಿ, 15 ನಿಮಿಷದ ನಂತರ ತೋರಿಸ್ತಾ ಇದ್ದೀನಿ ಹಿಟ್ಟೆಲ್ಲ ಯಾವ ರೀತಿಯಾಗಿ ಸಾಫ್ಟಾಗಿ ಆಗಿದೆ ಅಂತ. ಈಗ ಇದಕ್ಕೆ ಸುತ್ತ ನಾವು ಎಣ್ಣೆನ ಹಚ್ಕೋಬೇಕು. ಈ ರೀತಿ ಸುತ್ತ ಮತ್ತು ಹಿಟ್ಟಿಡ್ತೀವಲ್ಲ, ಆ ಕೆಳಗಡೆ ಭಾಗ ಎಲ್ಲ ಎಣ್ಣೆನ ಸ್ಪ್ರೆಡ್ ಮಾಡಿ ಇಡೋದ್ರಿಂದ ನಮಗೆ ಹಿಟ್ಟು ಪಾತ್ರೆಗೆ ಅಂಟ್ಕೊಳ್ಳೋದಿಲ್ಲ, ಮತ್ತೆ ಒಂದು ಸಲ ನಾದೋದಕ್ಕೆ ಸುಲಭ ಆಗುತ್ತೆ. ಹಾಗಾಗಿ ಈ ರೀತಿ ಸುತ್ತ ಎಣ್ಣೆ ಅಥವಾ ಬೆಣ್ಣೆನ ಹಚ್ಕೊಂಡು ಇದನ್ನು ಗಾಳಿ ಆಡದಿರೋ ರೀತಿ ಕ್ಲೋಸ್ ಮಾಡಿ 2 ಗಂಟೆಗಳ ಕಾಲನಾದರೂ ಬಿಡಬೇಕಾಗತ್ತೆ. ಅದಕ್ಕಿಂತ ಜಾಸ್ತಿ ಸಮಯ ಬಿಟ್ಟರೂ ತೊಂದರೆ ಇಲ್ಲ, ಆದರೆ ಹಿಟ್ಟು ನಮಗೆ ಡಬಲ್ ಸೈಜಲ್ಲಿ ಆಗಬೇಕು, ಅಲ್ಲಿವರೆಗೂ ಇದನ್ನು ಹಾಗೆ ಬಿಡಬೇಕಾಗತ್ತೆ. ಬೆಚ್ಚಗಿರುವಂತಹ ಜಾಗದಲ್ಲಿಡಿ, ಆಗ ಹಿಟ್ಟು ತುಂಬ ಬೇಗ ಡಬಲ್ ಸೈಜಲ್ಲಿ ಆಗುತ್ತೆ. ನಾನಿಲ್ಲಿ ಹಿಟ್ಟನ್ನು 2 ಗಂಟೆಗಳ ಕಾಲ ಹಾಗೆ ಬಿಟ್ಟಿದ್ದೆ. ನೋಡ್ತಾ ಇರ್ಬೋದು ನೀವು ಹಿಟ್ಟೆಲ್ಲ ಎಷ್ಟು ದಪ್ಪ ಆಗಿದೆ, ಯಾವ ಸೈಜಲ್ಲಾಗಿದೆ ಅಂತ. ಈಗ ಇದನ್ನು ಮತ್ತೆ ಒಂದು ಸಲ ನಾದ್ಕೋಬೇಕು. ಇವಾಗ ತುಂಬ ಸಮಯ ನಾದೋ ಅವಶ್ಯಕತೆ ಇರಲ್ಲ, ಒಂದು 10 ನಿಮಿಷ ನಾದ್ಕೊಂಡ್ರೆ ಸಾಕಾಗುತ್ತೆ. ಹಿಟ್ಟು ಸಹ ಸಾಫ್ಟಾಗಿರುತ್ತೆ, ಅದರಲ್ಲಿರುವಂತಹ ಪದರ ಎಲ್ಲ ಏನು ಕಾಣಿಸ್ತಾ ಇದೆ ಅದು ಹೋಗಬೇಕು. ಹಾಗಾಗಿ ಒಂದು 10 ನಿಮಿಷ ನಾದ್ಕೊಂಡ್ರೆ ಸಾಕಾಗುತ್ತೆ. ಮೈದಾ ಹಿಟ್ಟು ಬದಲಾಗಿ ಗೋಧಿ ಹಿಟ್ಟನ್ನು ಉಪಯೋಗಿಸ್ಕೋಬೋದಾ ಅಂದರೆ ಖಂಡಿತ ಗೋಧಿ ಹಿಟ್ಟಲ್ಲಿ ನಿಮಗೆ ಇಷ್ಟು ಚೆನ್ನಾಗಿ ಟೆಕ್ಸ್ಚರ್ ಬರೋದಿಲ್ಲ. ಹಾಗಾಗಿ ಅರ್ಧ ಗೋಧಿ ಹಿಟ್ಟು ಅರ್ಧ ಮೈದಾ ಹಿಟ್ಟು ಎರಡನ್ನೂ ಸಹ ಬಳಸಿ ಮಾಡ್ಕೋಬೋದು. ನೋಡಿ, ಈ ರೀತಿಯಾಗಿ ಒಂದು 10 ನಿಮಿಷ ನಾದ್ಕೊಂಡ್ಮೇಲೆ ನಾನು ತೋರಿಸೋ ರೀತಿಯಾಗಿ ಕಟ್ ಮಾಡಿಕೊಂಡು ಈ ಉಂಡೆಗಳಲ್ಲಿ ಎಲ್ಲೂ ಸಹ ಬಿರುಕಿಲ್ದಿರೋ ರೀತಿ ಈ ರೀತಿ ರೌಂಡಾಗಿ ಶೇಪ್ ಮಾಡ್ಕೋಬೇಕು. ಇದೇ ರೀತಿ ಪ್ರತಿಯೊಂದು ಉಂಡೆಗಳನ್ನ ಸಹ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಸ್ವಲ್ಪ ಚಿಕ್ಕದಾಗಿ ಡೋನಟ್ಗಳನ್ನ ಬೇಕಂದರೆ ನೀವು ಚಿಕ್ಕದಾಗೂ ಮಾಡ್ಕೋಬೋದು. ನಾನಿಲ್ಲಿ ಬೇಕ್ರಿಗಳಲ್ಲಿ ಸಿಗುತ್ತಲ್ವ ಆ ಸೈಜಲ್ಲಿ ಡೋನಟ್ಗಳನ್ನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹಾಗಾಗಿ ಉಂಡೆನೂ ಸಹ ದಪ್ಪಾಗಿ ತಗೊಂಡಿದ್ದೀನಿ. ಉಂಡೆಗಳಾಗಿ ಮಾಡ್ಕೊಂಡ್ಮೇಲೆ ಕೈಗೆ ಸ್ವಲ್ಪ ಮೈದಾ ಹಿಟ್ಟನ್ನು ಡಸ್ಟಿಂಗ್ ಮಾಡಿಕೊಂಡು ನಾನು ತೋರಿಸೋ ರೀತಿಯಾಗಿ ನಿಧಾನವಾಗಿ ಸುತ್ತ ಪ್ರೆಸ್ ಮಾಡ್ಕೊಳ್ಳಿ. ಪ್ರತಿಯೊಂದು ಕಡೆಯೂ ಸಹ ಸಮನಾಗಿರಬೇಕು. ಆ ರೀತಿ ಪ್ರೆಸ್ ಮಾಡಿಕೊಂಡು ಯಾವುದಾದ್ರೂ ಒಂದು ಕ್ಯಾಪಿಂದ ಮಧ್ಯ ಈ ರೀತಿ ಹೋಲ್ ಮಾಡ್ಕೋಬೇಕು. ಆ ಎಕ್ಸ್ಟ್ರಾ ಹಿಟ್ಟು ಏನು ಬರುತ್ತೆ ಅದನ್ನು ತೆಗೆದುಬಿಟ್ಟು ಮತ್ತೆ ಸ್ವಲ್ಪ ನಾದ್ಕೊಂಡು ಅದರಲ್ಲೂ ಸಹ Donut ಮಾಡ್ಕೋಬೋದು. ಹಿಟ್ಟನ್ನು ನಾವು Donut ಶೇಪಲ್ಲಿ ಮಾಡ್ಕೋಬೇಕಾದ್ರೆ ಹಿಟ್ಟು ತುಂಬ ದಪ್ಪ ಆಯ್ತೇನೋ, ಒಳಗೆ ಬೇಯಲ್ವೇನೋ ಅಂತ ಅನಿಸುತ್ತೆ. ಆದರೆ ಸ್ವಲ್ಪ ದಪ್ಪನೇ ಇರಬೇಕು ಡೋನಟ್ಗೆ ಹಿಟ್ಟು ಯಾವಾಗ್ಲೂ. ಈಗ ಒಂದು ಟ್ರೇಗೆ ಸ್ವಲ್ಪ ಮೈದಾ ಹಿಟ್ಟನ್ನು ಡಸ್ಟಿಂಗ್ ಮಾಡಿಕೊಂಡು ಮಾಡಿಟ್ಟಿದಂತಹ ಡೋನಟ್ಗಳನ್ನೆಲ್ಲ ಜೋಡಿಸಿ ಒಂದು ಬಟ್ಟೆನ ಮುಚ್ಚಿ ಇದನ್ನು 1 ಗಂಟೆಗಳ ಕಾಲ ಬಿಟ್ಬಿಡಬೇಕು. 1 ಗಂಟೆ ನಂತರ ಈ ಡೋನಟ್ಗಳೆಲ್ಲ ನೋಡಿ ಈ ರೀತಿ ದಪ್ಪ ಆಗಿರುತ್ತೆ, ಡಬಲ್ ಸೈಜಲ್ಲಿ ಆಗಿರುತ್ತೆ. ಹಾಗಾಗಿ ಸ್ವಲ್ಪ ಗ್ಯಾಪ್ ಕೊಟ್ಟು ನಾವು ಪ್ರತಿಯೊಂದು ಡೋನಟ್ಗಳನ್ನ ಜೋಡಿಸಿ ಒಂದು ಬಟ್ಟೆ ಮುಚ್ಚಿ ಇಡಬೇಕಾಗತ್ತೆ. ಸೊ ನೋಡಿ, Donut ಎಲ್ಲ ಯಾವ ರೀತಿಯಾಗಿ ದಪ್ಪ ಆಗಿದೆ ಅಂತ. ಈಗ ಹದವಾಗಿ ಕಾದಿರುವಂತಹ ಎಣ್ಣೆಗೆ ಒಂದೊಂದೇ ಡೋನಟ್ಗಳನ್ನ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ತುಂಬ ಬಿಸಿ ಇರಬಾರ್ದು, ಹಾಗೆ ತುಂಬ ತಣ್ಣಗಿರಬಾರ್ದು. ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡು ಎಣ್ಣೆನ ಬಿಸಿ ಮಾಡಿ ಅದಕ್ಕೆ ಒಂದೊಂದೇ ಡೋನಟ್ಗಳನ್ನ ಹಾಕ್ಕೊಂಡು ಒಂದು ಸೈಡ್ ಬಣ್ಣ ಬದಲಾದ ಮೇಲೆ ಇನ್ನೊಂದು ಸೈಡು ತಿರುಗಿಸಿ ನಾವು ಎರಡೂ ಸೈಡು ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೋವರೆಗೂ ಬೇಯಿಸ್ಕೋಬೇಕು.
ಯಾಕೆ ಅಂದರೆ Donut ದಪ್ಪ ಇರೋದ್ರಿಂದ ನಮಗೆ ಒಳಗಡೆ ಎಲ್ಲ ಹದವಾಗಿ ಬೇಯಬೇಕಲ್ವ, ಹಾಗಾಗಿ ಸ್ಟವ್ನ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಬೇಯಿಸ್ಕೊಳ್ಳಿ. ನೀವೇನಾದ್ರು ಸ್ಟವ್ನ ಹೈ ಫ್ಲೇಮಲ್ಲಿ ಇಟ್ಕೊಂಡು ಬೇಯಿಸಿದ್ರೆ ಒಳಗಡೆ Donut ಎಲ್ಲ ಹಿಟ್ಟು ರೀತಿ ಹಾಗೆ ಇರುತ್ತೆ, ಮೇಲೆ ಮಾತ್ರ ಬಣ್ಣ ಬದಲಾಗುತ್ತೆ. ಹಾಗಾಗಿ ಸ್ಟವ್ನ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಇದನ್ನು ಏನಿಲ್ಲ ಅಂದರೂ ಒಂದು 8ರಿಂದ 10 ನಿಮಿಷ ಬೇಕಾಗುತ್ತೆ ಬೇಯಿಸೋದಕ್ಕೆ. ನೋಡಿ, ಡೊನಟ್ಗಳೆಲ್ಲ ನಿಧಾನವಾಗಿ ಬಣ್ಣ ಬದಲಾಗ್ತಾ ಇದೆ. ನಮ್ಗನ್ಸುತ್ತೆ ಇಷ್ಟು ಬಣ್ಣ ಬಂದರೆ ಸಾಕಲ್ವ, ತೆಗೆದುಬಿಡೋಣ ಅಂತ. ಆದರೆ ನಾವು ಎಣ್ಣೆಯಿಂದ ತೆಗೆದ ಮೇಲೆ ಇನ್ನೂ ಸ್ವಲ್ಪ ಕಲರ್ ಲೈಟಾಗಿ ಕಾಣಿಸುತ್ತೆ. ಹಾಗಾಗಿ ಬೇಯಿಸ್ಕೋಬೇಕಾದ್ರೇ ಡೊನಟ್ಗಳನ್ನ ಸ್ವಲ್ಪ ಡಾರ್ಕ್ ಆಗೋವರೆಗೂ ಬೇಯಿಸ್ಕೋಬೇಕು. ನೋಡ್ತಾ ಇದ್ದೀರಲ್ವ, ಎಣ್ಣೆಗೆ ಹಾಕಿದ್ಮೇಲೆ ಡೊನಟ್ಗಳು ಇನ್ನೂ ಸಹ ದಪ್ಪ ಆಗಿದೆ, ಹಾಗೆ ನೋಡೋದಕ್ಕೂ ಸಹ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಈಗ ಇದೇ ರೀತಿ ಪ್ರತಿಯೊಂದು ಡೊನಟ್ನು ಸಹ ಎಣ್ಣೆಯಲ್ಲಿ ಡೀಪ್ ಫ್ರೈ ಮಾಡಿಕೊಂಡು ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಟ್ಟು ನಂತರ ನಾನಿಲ್ಲಿ ಚಾಕ್ಲೇಟ್ನ ಮೆಲ್ಟ್ ಮಾಡ್ಕೊಳ್ತಾ ಇದ್ದೀನಿ. ಚಾಕ್ಲೇಟ್ನ ಮೆಲ್ಟ್ ಮಾಡೋದಕ್ಕಾಗಿ ಒಂದು ಪಾತ್ರೆಗೆ ನೀರನ್ನು ಇಟ್ಟು ನೀರೆಲ್ಲ ಸ್ವಲ್ಪ ಬಿಸಿ ಆದಮೇಲೆ ಒಂದು ಬೌಲನ್ನು ಇಟ್ಕೊಳ್ತಾ ಇದ್ದೀನಿ. ಇದಕ್ಕೆ 1 ಕಪ್ ಆಗುವಷ್ಟು ಡಾರ್ಕ್ ಚಾಕ್ಲೇಟ್ನ ನಾನಿಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನೀವು ಚಾಕ್ಲೇಟ್ ಇಲ್ಲದೇನೂ ಸಹ ಡೊನಟನ್ನು ಹಾಗೆ ಮಾಡ್ಕೋಬೋದು. ಚಾಕ್ಲೇಟ್ ಬದಲಾಗಿ ನೀವು ಡೊನಟ್ನ ಎಣ್ಣೆಯಿಂದ ತೆಗಿತೀರಲ್ವ, ಸ್ವಲ್ಪ ತಣ್ಣಗಾದ ತಕ್ಷಣ ಮೇಲ್ಗಡೆ ಸ್ವಲ್ಪ ಸಕ್ಕರೆ ಪುಡಿನ ಸ್ಪ್ರಿಂಕಲ್ ಮಾಡ್ಕೊಬೋದು. ನಾನಿಲ್ಲಿ ಚಾಕ್ಲೇಟ್ ಹಾಕಿ ಡಿಪ್ ಮಾಡಿ ಮಾಡ್ತಾ ಇರೋದ್ರಿಂದ ಚಾಕ್ಲೇಟನ್ನು ಮೆಲ್ಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈಗ ಕಂಪ್ಲೀಟಾಗಿ ಚಾಕ್ಲೇಟ್ ಎಲ್ಲ ಮೆಲ್ಟ್ ಆಗಬೇಕು. ಈ ರೀತಿಯಾಗಿ ಒಂದು 5 ನಿಮಿಷ ಡಬಲ್ ಬಾಯ್ಲ್ ಮಾಡಿಕೊಂಡ್ರೆ ಸಾಕು, ಚಾಕ್ಲೇಟ್ ಎಲ್ಲ ಮೆಲ್ಟ್ ಆಗಿಬಿಡುತ್ತೆ. ನೀವಿಲ್ಲಿ ಡಾರ್ಕ್ ಚಾಕ್ಲೇಟ್ ಬದಲಾಗಿ ವೈಟ್ ಚಾಕ್ಲೇಟನ್ನು ಸಹ ಉಪಯೋಗಿಸ್ಕೋಬೋದು. ನೋಡ್ತಾ ಇದ್ದೀರಾ ಅಲ್ವಾ, ಚಾಕ್ಲೇಟ್ ಎಲ್ಲ ಮೆಲ್ಟ್ ಆಗಿದೆ. ಈಗ ಸ್ಟವ್ವಿಂದ ಇಳಿಸ್ಕೊಂಡು ಇಮಿಡಿಯೇಟಾಗಿ ನಾವು ಮಾಡಿಟ್ಟಿದಂತಹ ಡೊನಟ್ಗಳನ್ನ ಚಾಕ್ಲೇಟಲ್ಲಿ ಡಿಪ್ ಮಾಡ್ಕೋಬೇಕು. ನಾನಿಲ್ಲಿ ಡಾರ್ಕ್ ಚಾಕ್ಲೇಟ್ನ ಮೆಲ್ಟ್ ಮಾಡಿರೋದ್ರಿಂದ ತುಂಬ ಬೇಗ ಚಾಕ್ಲೇಟ್ ಗಟ್ಟಿಯಾಗಿಬಿಡುತ್ತೆ. ಹಾಗಾಗಿ ಚಾಕ್ಲೇಟ್ ಸಾಸ್ ಬಿಸಿ ಇರಬೇಕಾದ್ರೇ ಇದ್ರ ಒಳಗಡೆಗೆ ನಾವು ಈ ಒಂದು ಡೊನಟನ್ನು ಹಾಕಿ ಡಿಪ್ ಮಾಡ್ಕೊಂಬಿಡಬೇಕು. ನೀವಿಲ್ಲಿ ಚಾಕ್ಲೇಟ್ ಬದಲಾಗಿ ಸಕ್ಕರೆ ಪುಡಿ ಅಥವಾ ಚಕ್ಕೆನೂ ಸಹ ಪುಡಿ ಮಾಡಿಬಿಟ್ಟು ಹಾಕ್ತಾರೆ, ಆ ರೀತಿಯಾಗಿಯೂ ನೀವು ಸ್ಪ್ರಿಂಕಲ್ ಮಾಡ್ಕೊಬೋದು, ಅದು ಸಹ ಚೆನ್ನಾಗಿರುತ್ತೆ. ನಮ್ಮನೇಲಿ ಮಕ್ಕಳಿರೋದ್ರಿಂದ ನಾನು ಚಾಕ್ಲೇಟಲ್ಲಿ ಹಾಕಿ ಡಿಪ್ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇ. ಡೊನಟು ಮತ್ತು ಚಾಕ್ಲೇಟ್ ಎರಡು ಸ್ವಲ್ಪ ಬಿಸಿ ಇರೋದ್ರಿಂದ ಡಿಪ್ ಮಾಡಿದಾಗ ಚಾಕ್ಲೇಟ್ ಎಲ್ಲ ಸ್ವಲ್ಪ ನಮಗೆ ಲಿಕ್ವಿಡ್ ರೀತಿಯಾಗಿ ಕಾಣುತ್ತೆ. Donut ಎಲ್ಲ ಕಂಪ್ಲೀಟಾಗಿ ತಣ್ಣಗಾದ್ಮೇಲೆ ಚಾಕ್ಲೇಟ್ ಎಲ್ಲ ಸ್ವಲ್ಪ ಹಾರ್ಡ್ ಆಗುತ್ತಲ್ವ, ಆಗ ತಿನ್ನೋದಕ್ಕೂ ಸಹ ಚೆನ್ನಾಗಿರುತ್ತೆ. ನೋಡಿ, ಇದೇ ರೀತಿಯಾಗಿ ಎಲ್ಲ ಡೊನಟ್ಗಳನ್ನು ಸಹ ಚಾಕ್ಲೇಟಲ್ಲಿ ಡಿಪ್ ಮಾಡಿದ್ಮೇಲೆ ಮೇಲ್ಗಡೆಗೆ ಸ್ವಲ್ಪ ನಾನಿಲ್ಲಿ ಸ್ಪ್ರಿಂಕಲ್ಸ್ನ ಹಾಕ್ಕೊಳ್ತಾ ಇದ್ದೀನಿ. ನೋಡೋದಕ್ಕೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಅಷ್ಟೇ ಇದೆಲ್ಲ ಹಾಕ್ಕೊಳ್ತಿರೋದು. ಇದನ್ನೆಲ್ಲ ಹಾಕಿನೇ ಮಾಡಬೇಕಂತ ಇಲ್ಲ. ನಿಮಗೆ ಬೇಕ್ರಿ ಸ್ಟೈಲಲ್ಲೇ ಬೇಕು, ಮಕ್ಕಳು ತುಂಬ ಬೇಗ ಅಟ್ರ್ಯಾಕ್ಟ್ ಆಗಬೇಕು ಅಂತ ಅಂದರೆ ಈ ರೀತಿ ಸ್ಪ್ರಿಂಕಲ್ಸ್ನ ಹಾಕ್ಕೊಳ್ಳಿ. Donut ಎಲ್ಲ ತಣ್ಣಗಾದ್ಮೇಲೆ ಚಾಕ್ಲೇಟು ಸಹ ಗಟ್ಟಿಯಾಗಿರುತ್ತೆ. ಆಮೇಲೆ ವಿಡಿಯೋ ಮಾಡಿ ತೋರಿಸೋಣ ಅಂತ ಅಂದರೆ ನಮ್ಮನೇಲಿ ಮಕ್ಕಳಿರೋ ಕಾರಣ ಇದನ್ನು ತಣ್ಣಗಾಗೋದಕ್ಕೆ ಬಿಡೋಷ್ಟು ಸಮಯ ಇರಲಿಲ್ಲ. ಹಾಗಾಗಿ ಬಿಸಿ ಇರಬೇಕಾದ್ರೇ ತೋರಿಸ್ತಾ ಇದ್ದೀನಿ. ನೋಡಿ, ಒಳಗಡೆನೂ ಸಹ ಎಷ್ಟು ಸಾಫ್ಟಾಗಿದೆ, ಚಾಕ್ಲೇಟ್ ಎಲ್ಲ ಯಾವ ರೀತಿಯಾಗಿ ಕಾಣಿಸ್ತಾ ಇದೆ. ಹಾಗೆ ಒಳಗಡೆ ಟೆಕ್ಸ್ಚರ್ ನೋಡ್ತಾ ಇರ್ಬೋದು ನೀವು. ಸೇಮ್ ಬೇಕ್ರಿಗಳಲ್ಲಿ ತಂದರೆ ಯಾವ ಥರ ಇರುತ್ತೆ Donut, ಅದಕ್ಕಿಂತ ಸಾಫ್ಟಾಗೇ ಬರುತ್ತೆ. ಒಂದು ಸಲ ನಾನು ತೋರಿಸಿರುವಂಥ ಅಳತೆಲಿ ನೀವು ಟ್ರೈ ಮಾಡಿ ನೋಡಿ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಮತ್ತಷ್ಟು ಈಸಿ ರೆಸಿಪಿಗಳಿಗಾಗಿ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಳೆ ಮತ್ತೆ ಹೊಸ ವಿಡಿಯೋ ಜೊತೆ ಸಿಗೋಣ. Thank you.